ಅರಳುವ ಹೂವುಗಳೇ ಆಲಿಸಿರಿ, ಬಾಳೊಂದು ಹೋರಾಟ ಮರೆಯದಿರಿ. ಅರಳುವ ಹೂವುಗಳೇ ಆಲಿಸಿರಿ, ಬಾಳೊಂದು ಹೋರಾಟ ಮರೆಯದಿರಿ. ಬೆಳಕಿನ ಕಿರಣಗಳೇ ಬನ್ನಿಸಿರಿ, ഇരുಳೊಂದು ಬೆಳಕುಂಟೆ ತೋರಿಸಿರಿ, ഇരുಳೊಂದು ಬೆಳಕುಂಟೆ ತೋರಿಸಿರಿ. ನಾಳೆಯ ನಂಬಿಕೆ ಇರಲಿ ನಮ್ಮ ಬಲ್ಲಿ, ನಾಳೆಯ ನಂಬಿಕೆ ಇರಲಿ ನಮ್ಮ ಬಾಳಲಿ. ಗೆಲ್ಲುವ ಭರವಸೆಯೊಂದು ಬೆಳಕಾಗಲಿ, ಗೆಲ್ಲುವ ಭರವಸೆಯೊಂದು ಬೆಳಕಾಗಲಿ. ಮನವಿ ಓ ಮನವಿ ನೀ ಹಳುಕದಿರು, ಮಳೆಯೋ ಬರಡ ಸಿಡಿಲೋ ನೀ ನಡೆಯದಿರು. ಬೆಳಕಿನ ಕಿರಣಗಳೇ ಆಲಿಸಿರಿ, ಬಾಳೊಂದು ಹೋರಾಟ ಮರೆಯದಿರಿ. ಹರಳುವ ಹೂವುಗಳೇ ಆಲಿಸಿರಿ, ಬಾಳೊಂದು ಹೋರಾಟ ಮರೆಯದಿರಿ, ಬಾಳೊಂದು ಹೋರಾಟ.